ಇನ್ ಕೆಲವು ಕಡೆ ಅವರು ಹೇಳಿದ್ರು, ನಾವು ಯಾವುದೋ ತಪ್ಪು ವಂಶವೃಕ್ಷ ಕೊಟ್ಟು ಕ್ರಿಮಿನಲ್ ಕೇಸ್ ಆಗಿದೆ ಅಂತ. ಈಗ ತಪ್ಪು ವಂಶವೃಕ್ಷ ಕೊಟ್ಟಾಗ ಕ್ರಿಮಿನಲ್ ಕೇಸ್ ಆದ್ರೆ ಅದು ನಾನು ಅಡ್ಡ ಬರ್ಲಿಕ್ಕಾಗುತ್ತಾ? ಯೋಚನೆ ಮಾಡಿ. ಇನ್ನ ಕೆಲವರು ಇದೇ ಸಂದರ್ಭದಲ್ಲಿ ಒಂದು ಕಡೆ ಒಬ್ಬ ತಹಶೀಲ್ದಾರರು ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ. ಇವರು ಒಬ್ರು ವಿಲೇಜ್ ಅಕೌಂಟೆಂಟ್ ತಹಶೀಲ್ದಾರ್ಗೆ ಫೋನ್ ಮಾಡಿ ನಿಮ್ಮನ್ನ ನೋಡ್ಕೊಳ್ತೀನಿ ನಾನು ಅಂತ ಹೇಳಿದ್ರೆ ತಹಶೀಲ್ದಾರ್ ಏನ್ ಮಾಡ್ಬೇಕು? ಅವರು ಎಫ್ ಐ ಆರ್ ಹಾಕಿದ್ರೆ, ನಾನೀಗ ತಹಶೀಲ್ದಾರ್ ನೀನ್ ಎಫ್ ಐ ಆರ್ ವಾಪಸ್ ತೆಗಿ ಅಂತ ಹೇಳಿದ್ರೆ ನಾಳೆ ತಹಶೀಲ್ದಾರ್ ಕೆಲಸ ಮಾಡೋದು ಹೇಗೆ? ಇವೆಲ್ಲ ಇರ್ತವೆ. ಆಗ ಯಾಕೆ ಅಂದ್ರೆ ಏನು ಸಮಗ್ರ ಚಿತ್ರಣ ಸಿಗ್ಲಿ ಅಂತ ಇದನ್ನೆಲ್ಲ ಹೇಳ್ತಾ ಇದ್ದೀನಿ, ಬೇರೆ ಕಾರಣಕ್ಕೆ ಅಲ್ಲ. ಮೂಲಭೂತವಾಗಿ ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗ ಬಂದಿದ್ದ ಇಶ್ಯೂ ಏನು ಅಂದ್ರೆ, ನೀವು ಪಾವತಿ ಖಾತೆ ಆಂದೋಲನವನ್ನ ಆಂದೋಲನ ಮಾದರಿಯಲ್ಲಿ ಮಾಡಬಾರ್ದು. ಅರ್ಥ ಏನು? ರಾಜ್ಯದಲ್ಲಿ ಐವತ್ತ ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಆಸ್ತಿಗಳು, ಐವತ್ತೊಂದು ಲಕ್ಷ ಎಂಬತ್ತೆಂಟು ಸಾವಿರ ಜಮೀನುಗಳು ಮೃತರ ಹೆಸರಿನಲ್ಲಿ ಇದ್ದಾವೆ, ತೀರಿ ಹೋಗಿರುವವರ ಹೆಸರಿನಲ್ಲಿ ಇದ್ದಾವೆ. ಅವು ವಾರಸ ಆಗಿಲ್ಲ, ಪಾವತಿ ಖಾತೆ ಆಗಿಲ್ಲ, ಅವರ ವಾರಸುದಾರರಿಗೆ ಖಾತೆ ಬದಲಾವಣೆ ಆಗಿಲ್ಲ. ಈಗ ನೀವೇ ಹೇಳಿ, ಯಾವ ರಾಜ್ಯಕ್ಕೆ ಈ ರೀತಿ ಪರಿಸ್ಥಿತಿ ಶೋಭೆ ತರುತ್ತೆ? ಐವತ್ತೆರಡು ಲಕ್ಷ ಆಸ್ತಿಗಳು ಮೃತರ ಹೆಸರಿನಲ್ಲಿದ್ದಾವೆ. ಕೆಲವು ವ್ಯಾಜ್ಯ ಇರಬಹುದು, ಫಿಫ್ಟಿ ಪರ್ಸೆಂಟ್ ವ್ಯಾಜ್ಯ ಇದೆ ಅಂತ ಇಟ್ಕೊಳ್ಳೋಣ ಕುಟುಂಬದ ಒಳಗಡೆ. ಇನ್ನ ಉಳಿದಿದ್ದಾದ್ರೂ ನಾವು ವಾರಸ ಮಾಡ್ಕೊಡ್ಬೇಕಲ್ಲ. ದಿನ ಬೆಳಿಗ್ಗೆ ಆದ್ರೆ ನನ್ನ ಕಚೇರಿಗೆ ಬರ್ತಾರೆ, ನಂದು ವಾರಸ ಆಗಿಲ್ಲ, ಪೌತಿ ಖಾತೆ ಆಗಿಲ್ಲ ಅಂತೇಳಿ. ಅವರಿಗೆ ಆಂದೋಲನ ಮಾದರಿಯಲ್ಲಿ ನಾವೇ ಸರ್ಕಾರನೇ ಕಂದಾಯ ಅದಾಲತ್ಗಳನ್ನ ಮಾಡಿ ಅವ್ರಿಗೆ ವಾರಸೆ ಅಂದ್ರೆ ಪಾವತಿ ಖಾತೆ ಮಾಡ್ಕೊಡ್ಬೇಕು ಅಂತ ಶುರು ಮಾಡಿದಾಗ ಇದನ್ನ ನೀವು ಮಾಡಕೂಡದು ಅನ್ನೋದು ಅವ್ರದ್ದು ಸಿಂಗಲ್ ಪಾಯಿಂಟ್ ಡಿಮ್ಯಾಂಡ್. ಇದನ್ ಮಾಡಬಾರ್ದು ಅಂತ. ಇದು ನಾವು ಮಾಡ್ತಾ ಇರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಖುಷಿಗೆ ಅಲ್ಲ, ಶಿವಕುಮಾರ್ ಅವ್ರ ಖುಷಿಗೆ ಅಲ್ಲ, ನನ್ನ ಖುಷಿಗೆ ಅಲ್ಲ. ಜನರ ಮನೆ ಬಾಗಿಲಿಗೆ ಹೋಗಿ ಕೆಲಸ ಮಾಡ್ಕೊಡ್ಬೇಕು ಅಂತ. ಕಂದಾಯ ಇಲಾಖೆ ಇರೋದೇ ಈ ಕೆಲಸಕ್ಕಾಗಿಯಪ್ಪ, ಮಾಡ್ಬೇಕು ಅಂತ ನಾವು ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಹೇಳ್ತಾರೆ ನಮ್ಗೆ ಶನಿವಾರ ಭಾನುವಾರ ಕೆಲಸ ಮಾಡಬಾರ್ದು ಅಂತ. ನಾನು ಹೇಳ್ದೆಪ್ಪ, ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಭಾನುವಾರ ಲೆಕ್ಕ ಇಲ್ಲ, ಶನಿವಾರ ಲೆಕ್ಕ ಇಲ್ಲ, ಯಾವ ಶಾಸಕರಿಗೂ ಲೆಕ್ಕ ಇಲ್ಲ, ಯಾವ ಮಂತ್ರಿಗೂ ಲೆಕ್ಕ ಇಲ್ಲ. ಆದ್ರೆ ಸುಮ್ ಸುಮ್ಮನೆ ಶನಿವಾರ ಭಾನುವಾರ ಕೆಲಸ ಮಾಡಿಸೋದಿಲ್ಲ, ಸುಮ್ಮ ಸುಮ್ಮನೆ ಐದು ಗಂಟೆ ಮೇಲೆ ಕೆಲಸ ಮಾಡೋದಿಲ್ಲ, ಮಾಡಿಸೋದಿಲ್ಲ. ಅನಿವಾರ್ಯ ಬಂದಾಗ ಜನಪ್ರತಿನಿಧಿ ಆಗ್ಲಿ ಸರ್ಕಾರಿ ನೌಕರ ಆಗ್ಲಿ, ನಾವೆಲ್ಲ ಇಲ್ಲಿರೋದು ಜನಗಳ ಕೆಲಸ ಮಾಡ್ಲಿಕ್ಕೆ. ಅನಿವಾರ್ಯ ಬಂದಾಗ ನಾವೆಲ್ಲರೂ ಮಾಡ್ಬೇಕಾಗತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ಅವರಿಗೆ ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ಇದರ ಜೊತೆಗೆ ಮಾತುಕತೆ ಮಾಡಿ ಅವರು ಕೂಡ ಆ ಸ್ಟ್ರೈಕ್ ಅನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಯಾರಿಗೂ ನೋಡಿ ಅಧ್ಯಕ್ಷರೇ, ನಾನು ಕ್ಯಾಬಿನೆಟ್ ಅಲ್ಲಿ ಹೇಳ್ದೆ, ಕ್ಯಾಬಿನೆಟ್ ಅಲ್ಲಿ ಒಂದು ವಿಚಾರ ಚರ್ಚೆ ಆಯ್ತು. ಕ್ಯಾಬಿನೆಟ್ ನ ಸೀಕ್ರೆಸಿಯನ್ನ ಮುಂದುವರೆದು ನಾನು ಇವತ್ತು ಹೇಳ್ತಾ ಇದ್ದೇನೆ. ಕೆಲವರು ಅಲ್ಲಿ ಒಂದು ಅಭಿಪ್ರಾಯ ಹೇಳಿದ್ರು, ಈ ಮಾನ್ಯ ಸಚಿವರು ಶಾಸಕರು ಹೇಳಿದಾಗೆ ಇದು ಎಸೆನ್ಷಿಯಲ್ ಸರ್ವಿಸು, ನೀವು ಎಸೆನ್ಷಿಯಲ್ ಸರ್ವಿಸಸ್ ಆಕ್ಟ್ ಅನ್ನ ಇನ್ವೋಕ್ ಮಾಡಿ ಎಸ್ಮಾ ಜಾರಿ ಮಾಡಬೇಕು ಅಂತ ಹೇಳಿದ್ರು. ನಾನು ಅವಾಗ ಬೇಡ, ಅಷ್ಟು ಬೇಡ, ಅವರು ನಮ್ ಜನನೇ, ವಿಲೇಜ್ ಅಕೌಂಟೆಂಟ್ಸು ಬೇರೆಯವರಲ್ಲ, ನಮ್ಮ ಕುಟುಂಬದ ಸದಸ್ಯರೇ, ಮಾತುಕತೆ ಮುಖಾಂತರ ಪರಿಹಾರ ಮಾಡೋಣ ಅಂತ ನಾನು ಅಲ್ಲಿ ಹೇಳಿದೆ. ಆವಾಗ ನನ್ಗೆ ಬೇರೆ ನನ್ನ ಸಹೋದ್ಯೋಗಿಗಳು ಎಚ್ಚರಿಸಿದ್ರು, ಇವರು ನಮ್ ಜನನೇ, ಆದ್ರೆ ಇವ್ರಿಗಿಂತ ಮೊದಲು ಕರ್ನಾಟಕದಲ್ಲಿ ಆರೂವರೆ ಕೋಟಿ ಇದಾರಲ್ಲ, ಅವರು ನಮ್ ಜನ ಅನ್ನೋದನ್ನ ನಾವು ಮರಿಬಾರ್ದು ಅಂತ ನನ್ನ ಸಹೋದ್ಯೋಗಿಗಳು ನನ್ಗೆ ಎಚ್ಚರಿಸಿದ್ರು. ಸೊ ನಾವೆಲ್ಲ ಇಲ್ಲಿರೋದು ಆರೂವರೆ ಕೋಟಿ ಜನಗಳನ್ನ ಸರ್ವ್ ಮಾಡೋದಕ್ಕೆ, ಅದನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ಅದನ್ನ ಗಮನದಲ್ಲಿಟ್ಕೊಂಡು ಇವರ ಎಲ್ಲಾ ಬೇಡಿಕೆಗಳಿಗೂ ಕೂಡ ನಾವು ಸಹಾನುಭೂತಿಯಿಂದ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಅವರಿಗೆ ಇಲ್ಲ ಅಂತ ಹೇಳುವಂತಹದ್ದಿಲ್ಲ, ಅವರ ನ್ಯಾಯಸಮ್ಮತ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಮತ್ತೆ ನಮ್ಮ Bangalore regional commissioner senior officer ಇದ್ದಾರೆ, ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿ ಅವರಿಂದ ಶಿಫಾರಸು ತೆಗೆದುಕೊಂಡು ಅವ್ರದ್ದು ಯಾವುದೆಲ್ಲ ಬೇಡಿಕೆ ಈಡೇರಿಸಲಿಕ್ಕೆ ಆಗುತ್ತೆ ಖಂಡಿತವಾಗಿ ನಾವು ಸಹಾನುಭೂತಿಯಿಂದ ಮಾಡ್ತೇವೆ. ಆದ್ರೆ ಸಾರ್ವಜನಿಕರ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿದಾಗ ಮಾಡಲ್ಲ ನಾವು ಅಂತ ಹೇಳೋದಿದೆಯಲ್ಲ, ಅದನ್ನ ಜೀರ್ಣ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಯಾಕೆ ಅಂದ್ರೆ ಕಷ್ಟನೋ ಸುಖನೋ ನಾವಿಲ್ಲಿರೋದು ಜನಗಳ ಕೆಲಸ ಮಾಡೋದಕ್ಕೋಸ್ಕರ. ಆ ಒಂದು ವಿಷಯ ಹೊರತುಪಡಿಸಿ ಉಳಿದ ಎಲ್ಲಾ ವಿಷಯದಲ್ಲೂ ಕೂಡ ನಾವು ಅವರ ಬೇಡಿಕೆಗಳನ್ನ ಸಹಾನುಭೂತದಿಂದ ಪರಿಹರಿಸ್ತೇವೆ ಅನ್ನೋದನ್ನ, ಮತ್ತು ಬೇ ಅವತ್ತೇ ಅವ್ರ ಜೊತೆ ಮಾತುಕತೆ ಮಾಡಿ ಅವರು ವಿತ್ಡ್ರಾನು ಕೂಡ ಮಾಡಿದ್ದಾರೆ, ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ನಾನು ಧನ್ಯವಾದನೂ ಹೇಳ್ತೇನೆ. ಇದರಲ್ಲಿ ಬೇರೆ ಯಾವುದೂ ಭಾವನೆ ಇಲ್ಲ, ಆದ್ರೆ ನಾವೆಲ್ಲ ಸೇರಿ ಜನಗಳ ಕೆಲಸ ಮಾಡಬೇಕು ಅನ್ನೋದಷ್ಟೇ ನನ್ನ ನಿವೇದನೆ ಮಾನ್ಯ ಸಭಾಧ್ಯಕ್ಷ.
ಓಕೆ.